ಹರಿ ಓಂ. ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಸ್ವಾಸ್ಥ್ಯ ಮಾರ್ಗದರ್ಶಿ ಒಂದು ಸ್ವಾಸ್ಥ್ಯ ಸಲಹೆಯೊಂದಿಗೆ. ಇತ್ತೀಚೆಗೆ ನೋಡ್ತಾ ಇದ್ದೀರಿ, ಹೃದಯ ಸಂಬಂಧಿ ಸಮಸ್ಯೆಗಳು ತೀವ್ರತರವಾಗಿ ಹೆಚ್ಚಾಗ್ತಾ ಇರುವಂಥದ್ದು. ಅದರಲ್ಲೂ ಹದಿಹರೆಯದವರು ಕೂಡ ಇವತ್ತು ಹೃದಯ ಸಂಬಂಧಿ ಸಮಸ್ಯೆಯಿಂದ ಸಾವಿಗೀಡಾಗ್ತಾ ಇರುವಂತಹ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿ ನಮ್ಮ ಹೃದಯದ ಆರೋಗ್ಯದ ಬಗ್ಗೆ ನಾವು ಕಾಳಜಿ ವಹಿಸಬೇಕಾಗಿರುವಂಥದ್ದು ಅತ್ಯವಶ್ಯಕ ಮತ್ತು ಅನಿವಾರ್ಯ. ಕೇವಲ ಹೃದಯದ ಆರೋಗ್ಯ ಅಂತಲ್ಲ, ಒಟ್ಟಾರೆಯಾಗಿ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕಾಗಿದೆ. ಹಾಗಾದ್ರೆ ಇವತ್ತು ವಿಶೇಷವಾಗಿ ಬಹುತೇಕ ಜನ ಹೇಳುವಂಥದ್ದು, ಹೃದಯ ಸಂಬಂಧಿ ಸಮಸ್ಯೆಯಿಂದ ಬಳಲ್ತಾ ಇರುವವರು ಅಥವಾ ವಯಸ್ಸಾಗಿರುವಂಥವ್ರು, ನಾವು ಶ್ರಮದಾಯಕವಾದಂಥ ಕೆಲಸ ಮಾಡ್ಲಿಕ್ಕಾಗಲ್ಲ, ಯೋಗಾಸನಗಳನ್ನ ಮಾಡ್ಲಿಕ್ಕಾಗಲ್ಲ, ನಮಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಸೊ ಹಾರ್ಟ್ ಪ್ರಾಬ್ಲಮ್ ಇರುವಂಥವರು ಕೂಡ ಕುಳಿತಲ್ಲೇ ಮಾಡಿ ಆರೋಗ್ಯವನ್ನು ಸುಧಾರಿಸ್ಕೋಬಹುದಾದಂತಹ, ಅದರಲ್ಲೂ ಎಕ್ಸ್ಪೆಷಲಿ ಹೃದಯದ ಆರೋಗ್ಯಕ್ಕೆ ಅತ್ಯಂತ ಪ್ರಯೋಜನಕಾರಿಯಾದಂತಹ ಒಂದು ಮುದ್ರೆಯನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ಲಿದ್ದೆ. ಅದು ಯಾವ್ದಪ್ಪ ಅಂತ ಹೇಳಿದ್ರೆ ಅದೇ ಅಪಾನವಾಯು ಮುದ್ರೆ. ಇದನ್ನ ಅದರ ಪ್ರಾಮುಖ್ಯತೆಯನ್ನು ಆಧರಿಸಿ ಮೃತ ಸಂಜೀವಿನಿ ಮುದ್ರೆ ಅಂತ ಕೂಡ ಕರೀತಾರೆ. ಯಾಕೆ ಮೃತ ಸಂಜೀವಿನಿ ಮುದ್ರೆ ಅಂತ ಕರೀತಾರೆ ಅಂತ ಹೇಳಿದ್ರೆ, ಈ ಒಂದು ಮುದ್ರೆಯನ್ನ ಯಾವ ಒಬ್ಬ ರೋಗಿ ಹೃದಯಾಘಾತಕ್ಕೆ ಒಳಗಾಗಿರ್ತಾನೋ ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಈ ಮುದ್ರೆಯನ್ನು ಮಾಡಿಸಿದಾಗ ಆ ವ್ಯಕ್ತಿ ಬದುಕುಳಿಯುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಆ ಕಾರಣಕ್ಕಾಗಿ ಈ ಮುದ್ರೆಯನ್ನ ಮೃತ ಸಂಜೀವಿನಿ ಮುದ್ರೆ ಅಂತ ಕೂಡ ಕರೆಯಲಾಗುತ್ತೆ. ಸೊ ಹಾಗಾದ್ರೆ ಬನ್ನಿ, ಆ ಮುದ್ರೆಯನ್ನ ಮಾಡುವಂತಹ ವಿಧಾನ ಏನು, ಎಷ್ಟೊತ್ತು ಮಾಡಬೇಕು, ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ಹೆಸರೇ ಸೂಚಿಸುವಂತೆ ಅಪಾನ ಮತ್ತು ವಾಯು ಮುದ್ರೆ ಎರಡೂ ಮುದ್ರೆಗಳನ್ನ ಇದು ಒಳಗೊಂಡಿದೆ. ಇದನ್ನ ಮಾಡುವಂತಹ ವಿಧಾನ ನೋಡಿ, ನಮ್ಮ ತೋರು ಬೆರಳನ್ನ ಹೆಬ್ಬೆರಳಿನ ಬುಡಕ್ಕೆ ಇರಿಸಿ, ನಮ್ಮ ಉಂಗುರದ ಬೆರಳು ಮತ್ತು ಮಧ್ಯದ ಬೆರಳನ್ನ ನಮ್ಮ ಹೆಬ್ಬೆರಳಿನ ಜೊತೆಗೆ ಸಂಯೋಜಿಸಿದಾಗ ಉಂಟಾಗುವುದೇ ಅಪಾನವಾಯು ಮುದ್ರೆ. ಇವನ್ನ ಎರಡೂ ಕೈಗಳಿಂದ ಈ ಅಭ್ಯಾಸವನ್ನ ಮಾಡಬೇಕು. ಎರಡೂ ಕೈಗಳಿಂದ ಈ ಒಂದು ಅಪಾನವಾಯು ಮುದ್ರೆಯನ್ನ ನೀವು ದಿನದಲ್ಲಿ ಕನಿಷ್ಠ 15 ನಿಮಿಷದಿಂದ, ಯಾವುದೇ ಸಮಸ್ಯೆ ಇಲ್ಲದವರು ಕಡ್ಡಾಯವಾಗಿ ಪ್ರತಿನಿತ್ಯ 15 ನಿಮಿಷ ಮಾಡ್ಕೊಳ್ತಾ ಬನ್ನಿ. ವಿಶೇಷವಾಗಿ ಹೃದಯ ಸಂಬಂಧಿ ಸಮಸ್ಯೆಯಿಂದ ಬಳಲ್ತಾ ಇರುವವರು ಇದನ್ನ ದಿನದಲ್ಲಿ 45 ನಿಮಿಷಗಳಿಗೆ ಕಡಿಮೆ ಇಲ್ಲದಂತೆ ಮಾಡಿ. ಒಂದೇ ಬಾರಿ ಏಕಕಾಲಕ್ಕೆ 45 ನಿಮಿಷ ಮಾಡಲಿಕ್ಕೆ ಅಂತ ಏನಿಲ್ಲ.
15 ನಿಮಿಷ ಬೆಳಿಗ್ಗೆ, 15 ನಿಮಿಷ ಮಧ್ಯಾಹ್ನ, 15 ನಿಮಿಷ ಸಂಜೆ ನಿಮಗೆ ಸಮಯ ಸಿಕ್ಕಾಗ ಮಾಡ್ಬೋದು. ಅಥವಾ ಒಟ್ಟಿಗೆ 30 ನಿಮಿಷ ಮಾಡಿ ಮತ್ತೆ ಇನ್ನೊಂದು ಬಾರಿ ಸಮಯ ಸಿಕ್ಕಾಗ ಇನ್ನೊಂದು 15 ನಿಮಿಷ ಮಾಡ್ಬೋದು. ಅಥವಾ ಬೆಳಿಗ್ಗೆ ಒಂದು 20 ನಿಮಿಷ, ಸಂಜೆ ಒಂದು 20 ನಿಮಿಷ ಮಾಡ್ಬೋದು. ಸೊ ಹೀಗೆ ನಿಮ್ಮ ಸಮಯವನ್ನ ನೋಡಿಕೊಂಡು ಆ ಸಮಯಕ್ಕೆ ತಕ್ಕಂತೆ ಈ ಒಂದು ಮುದ್ರೆಯನ್ನ ಮಾಡ್ಕೊಳ್ತಾ ಬನ್ನಿ. ಇದನ್ನ ಮೃತ ಸಂಜೀವಿನಿ ಮುದ್ರೆ ಅಂತೇಳಿ ಕರೆಯಲಾಗುತ್ತೆ. ವಿಶೇಷವಾಗಿ ನಮ್ಮ ಹೃದಯದ ಆರೋಗ್ಯಕ್ಕೆ, ಹೃದಯದ ಸಮಸ್ಯೆಗಳನ್ನ ಇದು ದೂರ ಆಗಿಸ್ಲಿಕ್ಕೆ ಸಹಕಾರಿಯಾಗುತ್ತೆ. ನಮ್ಮ ಹೃದಯದ ರಕ್ತನಾಳಗಳಲ್ಲಿ ಉತ್ತಮವಾದಂತಹ ರಕ್ತ ಪರಿಚಲನೆ ಆಗಲಿಕ್ಕೆ ಸಹಕಾರಿಯಾಗುತ್ತೆ. ಸೊ ಹೀಗೆ ಹತ್ತಾರು ಪ್ರಯೋಜನಗಳನ್ನು ಒಳಗೊಂಡಿರುವಂತಹ ಇಂತಹ ಸರಳ ಸುಲಭ ಹಸ್ತಮುದ್ರೆಗಳನ್ನ ಮಾಡಿಕೊಂಡು ಆರೋಗ್ಯವನ್ನ ಪಡೆದುಕೊಳ್ಳಿ. ಅಂಗೈಯಲ್ಲಿ ಆರೋಗ್ಯದ ಪರಿಕಲ್ಪನೆಯನ್ನ ಸಾಕಾರಗೊಳಿಸ್ಕೊಳ್ಳಿ. ಈ ಅಭ್ಯಾಸಗಳ ಜೊತೆಗೆ ನಾವು ಆಹಾರ ವಿಹಾರ ಕ್ರಮಗಳನ್ನು ಸರಿಪಡಿಸ್ಕೊಳ್ತಾ ಬರಬೇಕು. ನಿತ್ಯದಲ್ಲಿ ವ್ಯಾಯಾಮ ಅಥವಾ ವಾಕಿಂಗು ಅಥವಾ ಸರಳ ಸುಲಭವಾದಂತಹ ಯೋಗಾಸನಗಳು, ಇವುಗಳನ್ನು ಅಳವಡಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ಆಹಾರದಲ್ಲೂ ಕೂಡ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೋಬೇಕಾಗುತ್ತೆ. ಸೊ ಆ ಮೂಲಕ ನಾವು ಸಮಗ್ರವಾಗಿ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಮತ್ತು ಇದ್ರ ಜೊತೆಗೆ ಒಂದು ಆರೋಗ್ಯ ಸಲಹೆಯನ್ನು ಕೂಡ ನಾನು ನಿಮಗೆ ತಿಳಿಸಲಿದ್ದೇನೆ. ಯಾರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅಂತ ಹೇಳಿರ್ತಾರೆ ವೈದ್ಯರು, ಅಥವಾ ಕೊಲೆಸ್ಟ್ರಾಲ್ ಯಾರಿಗೆ ಜಾಸ್ತಿ ಇದೆ ಅಂಥವರು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಪ್ಯೂರ್ ಅರಿಶಿಣ ಪುಡಿ, ಅಂದರೆ ನ್ಯಾಚುರಲ್ ಆಗಿ ನೀವೇ ಮನೆಯಲ್ಲಿ ತಯಾರು ಮಾಡಿಕೊಂಡಂತಹ ಅರಿಶಿಣದ ಪುಡಿಯನ್ನ ಜೇನುತುಪ್ಪದ ಜೊತೆ ಕಲಸಿ ಅವುಗಳನ್ನು ಹುಂಡೆಯಾಗಿ ಮಾಡಿ, ಸಣ್ಣ ಸಣ್ಣ ಹುಂಡೆಗಳಾಗಿ ಮಾಡಿ, ನಿಮ್ಮ ಬೆರಳಿನ ತುದಿ ಗಾತ್ರದ ಉಂಡೆಗಳನ್ನಾಗಿ ಮಾಡಿ, ಬೆಳಿಗ್ಗೆ 2 ಉಂಡೆಗಳನ್ನು ಖಾಲಿ ಹೊಟ್ಟೆಯಲ್ಲಿ ನುಂಗಿ ಬಿಸಿ ನೀರನ್ನು ಕುಡಿಯೋದ್ರಿಂದ ನಿಮ್ಮ ಶರೀರದಲ್ಲಿ ಸಂಗ್ರಹ ಆಗಿರುವಂತಹ ಆ ಒಂದು ಕೊಲೆಸ್ಟ್ರಾಲ್ ಕರಗಲಿಕ್ಕೆ ಸಹಕಾರಿಯಾಗುತ್ತೆ. ಇದರ ಜೊತೆಗೆ ನಾನು ಹೇಳಿದಂತೆ ನಿಮ್ಮ ಆಹಾರ ವಿಹಾರ ಕ್ರಮಗಳನ್ನು ಸರಿಪಡಿಸ್ಕೊಳ್ಳೋದ್ರ ಮೂಲಕ ಕೊಲೆಸ್ಟ್ರಾಲನ್ನು ಸಹಜವಾಗಿ ನಾವು ಕಡಿಮೆ ಮಾಡ್ಕೋಬಹುದು. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಮಾರ್ಗದರ್ಶನಕ್ಕಾಗಿ ಸ್ವಾಸ್ಥ್ಯ ಸೇವೆಯನ್ನು ಹೆಚ್ಚಿನ ಜನರಿಗೆ ತಲುಪಿಸುವಂತಹ ಉದ್ದೇಶದಿಂದ ತಾವೆಲ್ಲರೂ ಕೂಡ ಸಕಾರಾತ್ಮಕವಾಗಿ ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇತರರಿಗೂ ಕೂಡ ಹಂಚ್ಕೊಳ್ಳಿ. ಧನ್ಯವಾದಗಳು ಬಂಧುಗಳೇ. ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ನಾನು ಸಮಯ ಸಿಕ್ಕಾಗ ನಿಮ್ಮ ಸಮಸ್ಯೆಗಳಿಗೆ ನಾನು ಸೂಕ್ತ ಸಲಹೆ ತಿಳಿಸಲಿದ್ದೇನೆ. ಧನ್ಯವಾದಗಳು.